ಇದರಲ್ಲಿಂದ ಏನಿಲ್ಲ ಅಂದ್ರೆ ಕೂಡ ನಮಗೆ ಒಂದೂವರೆ ಲಕ್ಷ ಮಟ ಬರುತ್ತೆ ಅಣ್ಣ. ಇದ್ರಲ್ಲಿ ಇವೆರಡು ಗಿಡಲಿಂದ ನಮಗೆ ಐವತ್ತು ಸಾವಿರ ಒಂದೊಂದು ಗಿಡಲಿಂದ ಬರುತ್ತೆ.
ಒಂದು
ಒಂದು ಟೋಟಲಿಂದ ನೀವು ಏನಿಲ್ಲ ಅಂದ್ರೆ ಕೂಡ ಒಂದು ಮೂರು ಲಕ್ಷಲಿಂದ ನಾಲ್ಕು ಲಕ್ಷವರೆಗೆ ಪ್ರಾಫಿಟ್ ಮಾಡ್ಕೋಬೋದು. ಹಾಂ, ಇದೇ ನಿಮ್ಮ ಸ್ವಂತ ಭೂಮಿ ಇದ್ದರೆ ಎಂಟು ಲಕ್ಷವರೆಗೆ ಮಾಡ್ಕೋಬೋದು.
ಪ್ರಾಫಿಟ್ ಮಾಡ್ಕೊಳ್ಳೋಣ, ಎಂಟು ಲಕ್ಷದವರೆಗೂ ಮಾಡ್ಕೋಬೋದು.
ಎಂಟು ಲಕ್ಷ, ಹಾಂ, ಹತ್ತು ಕೆ ಜಿ, ಇಪ್ಪತ್ತು ಕೆ ಜಿ, ಮೂವತ್ತು ಕೆ ಜಿ ಆ ಥರ ಬರೋದು ಇಲ್ಲಿಗೆ ಡೈರೆಕ್ಟ್ ಬಾಕ್ಸಲ್ಲಿ ಪ್ಯಾಕ್ ಮಾಡ್ಕೊಳೋದು ಹೋಗ್ತಾ ಇದ್ದಾರೆ. ಫಾರ್ಮರ್ ಲೈಫ್ ಸ್ವಲ್ಪ ಕಷ್ಟನೇ ಇರುತ್ತೆ, ಆದರೆ ಇದರಲ್ಲಿ ಯಾರ ಮುಂದೆ ತಲೆ ಬಗ್ಸೋದಿರಲ್ಲ. ನಮ್ಮ ಸ್ವಂತ ಭೂಮಿ, ನಾವೇ ರಾಜ ಇಲ್ಲಿ. ಇವೆಲ್ಲ ನೋಡ್ರಣ, ಇವೆಲ್ಲ ಬಂದು ಫಾರ್ಟಿ ಇಯರ್ಸ್ ಮೇಲೆ ಗಿಡಗಳು ನೋಡ್.
ಎಲ್ಲ ಫಾರ್ಟಿ ಇಯರ್ಸ್ ಅಣ್ಣ ಇದೆಲ್ಲ.
ಫಾರ್ಟಿ ಇಯರ್ಸ್ ಮೇಲೆ, ಫಾರ್ಟಿ ಇಯರ್ಸ್ ಕೆಳಗೆ ಯಾವುದೂ ಇಲ್ಲ ನೋಡ್ರಿ.
ಹಾಂ ಹಾಂ
ಅಷ್ಟಾದ್ರೂ ಕೂಡ ಡಿಸ್ಟೆನ್ಸ್ ಎಷ್ಟು ಬಿಟ್ಟಿದ್ರು ಕೂಡ ಅಲ್ಲಿ ಮೇಲೆ ನೋಡ್ರಿ ಎಲ್ಲ ಒಂದಕ್ಕೊಂದು ಎಲ್ಲ ಬಂದು ಬಿಡ್ತಾವ.
ಓಹೋ ಹೋ
ಆಲ್ರೆಡಿ ಎಲ್ಲ ಕಟ್ಟಿಂಗ್ ಆಗ್ಬಿಟ್ಟವಣ ಇವು,
ಇದು ಆಲ್ರೆಡಿ ಎಲ್ಲ ಕಟಿಂಗ್ ಆಗಿದೆ ಅಣ್ಣ ಇದೆಲ್ಲ.
ಎಲ್ಲ ಕಟ್ಟಿಂಗ್ ಆಗ್ಬಿಟ್ಟೈತಣ್ಣ. ಈಗ ಜಸ್ಟ್ ಎಂಡಿಂಗ್ ಬಂದೀವಿ ನಾವು.
ಹಾಂ ಹಾಂ ಇದು ಮೂವತ್ತೈದು ಮೂವತ್ತೈದು ಅಣ್ಣ ಇದು ಗಿಡದ್ದು.
ಆ ಇದು ಮೂವತ್ತೈದು ಮೂವತ್ತೈದು ಇದಾವಣ್ಣ, ಮೂವತ್ತೈದು
ಆದ್ರೂ ಮೇಲೆ ಎಲ್ಲ ಇದು ಆಗ್ಬಿಟ್ಟು ಜಾಯಿಂಟ್ ಆಗ್ಬಿಟ್ಟಿದ್ದಾವೆ.
ಆದ್ರೆ ಮೇಲೆ ಜಾಯಿಂಟ್ ಆಗ್ಯಾವ ನೋಡ್ರಣ್ಣ.
ಹಾಂ ಹಾಂ ಹಾಂ
ನಾವು ಪ್ಲಾನಿಂಗ್ ಮೊದ್ಲೇ ಮಾಡ್ಕೋಬೇಕಣ್ಣ ಇಷ್ಟು ವರ್ಷ ಅಂತೇಳಿ.
ಹಾಂ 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 ಅಂದರೆ ಫ್ಯೂಚರ್ದು ನಾವೆಲ್ಲ ನೋಡ್ಕೊಂಡು ನಾವು ಮಾಡ್ಕೊಳ್ಳೇಬೇಕು.
ಹಾ, ಇದು ನೋಡ್ರಿ ಅಣ್ಣ, ಸೆವೆಂಟಿ ಫೈವ್ ಇಯರ್ಸ್ ಗಿಡ ಇದು.
ಸೆವೆಂಟಿ ಫೈವ್ ಇಯರ್ಸು ಅಂದರೆ ನಿಮ್ಮ ತಾತನ ಕಾಲದ್ದು.
ಸೆವೆಂಟಿ ಫೈವ್ ಇಯರ್ಸ್ ನಮ್ಮ ತಾತನ ಕಾಲದ್ದು ಆ ಟೈಮಲ್ಲಿ.
ಹಾಂ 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 ಹ್ಞೂ
ಇದರಲ್ಲಿಂದ ಏನಿಲ್ಲ ಅಂದ್ರೆ ಕೂಡ ನಮಗೆ ಒಂದೂವರೆ ಲಕ್ಷ ಮಟ ಬರುತ್ತೆ ಅಣ್ಣ. ಇದ್ರಲ್ಲಿ ಒಂದ್ ಹಾ ಎರಡು ಗಿಡ ಇದೆ ಒಳಗ, ಒಂದೂವರೆ ಲಕ್ಷ ಬರುತ್ತೆ ಅಣ್ಣ.
ಒಂದು ಗಿಡದಿಂದ ಅಣ್ಣ, ಎರಡು ಗಿಡದಿಂದ ಒಂದೂವರೆ ಲಕ್ಷ.
ಬೇಣಿಸಕಾಯಿ ಅಂತೇಳಿ ಸ್ಟಾರ್ಟಿಂಗ್ ಅಲ್ಲೇ ಬರುತ್ತೆ.
ಹಾಂ ಬನ್ನಿ ನಿಂಗೆ ಹೋಗೋಣ.
ಚೆನ್ನಾಗ ರೇಟ್ ಇರುತ್ತೆ ಅಣ್ಣ ಅವಾಗ, ಚೆನ್ನಾಗಿ ರೇಟ್.
ಚೆನ್ನಾಗಿ ರೇಟ್ ಇರುತ್ತೆ ಅಣ್ಣ ಇದು. ಪರ್ ಕೆ ಜಿ ಏನಿದೆ ಅಣ್ಣ ಇದು?
ಈಗ ನೋಡ್ರಿ ಅಣ್ಣ, ಮಾರ್ಕೆಟ್ ವ್ಯಾಲ್ಯೂ ಬಂದು ಒಂದ್ ನೂರ ಇಪ್ಪತ್ತರಿಂದ ನೂರು ರೂಪಾಯಿವರೆಗಿದೆ.
ನೂರ ಇಪ್ಪತ್ತರಿಂದ ನೂರ ಮೂವತ್ತ.
ಹಾ, ಆ ತರ ಇದೆ.
ಹ್ಞೂ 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 ಹ್ಞೂ
ಈಗ ಸಪ್ಲೈ ಜಾಸ್ತಿ ಆಗಿದ್ರೆ ಡಿಮ್ಯಾಂಡ್ ಕಡಿಮೆ ಆಗುತ್ತೆ.
ಹಾಂ ಹಾಂ ಹಾಂ
ಆ ತರ ಈಗ ಎಲ್ಲರಿಗೆ ಈಗ ಸಪ್ಲೈ ಒಂದೇ ಒಂದೇ ಟೈಮಲ್ಲಿ ಬರುತ್ತೆ ಅಲ್ಲ ಅಣ್ಣ, ಸ್ವಲ್ಪ ಡಿಮ್ಯಾಂಡ್ ಕಡಿಮೆ ಇದೆ ಅಷ್ಟೇ.
ಹ್ಞೂ ಹ್ಞೂ ಓಹೋ,
ಈಗ ಬಂದು ನೂರು ರೂಪಾಯಿಲಿಂದ ನೂರ ಇಪ್ಪತ್ತು ನಡೆಯಕ್ ಕುಂತೈತೆ ಮಾರ್ಕೆಟಲ್ಲಿ.
ನೂರಿಂದ ನೂರ ಇಪ್ಪತ್ತು ನಡೀತಾ ಇದೆ ಅಣ್ಣ.
ಹ್ಮ್ ನಡೀತದೆ
ಹಾಂ ಹಾಂ ಮಾರ್ಕೆಟಿಂಗ್ ವೇರಿಯೇಷನ್ ಯಾವ ಥರ ಇರುತ್ತಣ್ಣ ಇದು?
ಅಣ್ಣ. ಮಾರ್ಕೆಟಿಂಗ್ ವೇರಿಯೇಷನ್ ಹೇಳಕ್ ಬಂದ್ರೆ ಹೇಳ್ತಾ ಇದ್ದೀನಲ್ಲ ಅಣ್ಣ, ಈಗ ನಮ್ಮ ಕರ್ನಾಟಕಲ್ಲಿ ಆಲ್ರೆಡಿ ಸೀಸನ್ ಸ್ಟಾರ್ಟ್ ಆಯ್ತು, ಆಂಧ್ರದಲ್ಲಿ ಇನ್ನೂ ಆಗಿಲ್ಲ. ಅಲ್ಲಿ ಸೀಸನ್ ಸ್ಟಾರ್ಟ್ ಆಯ್ತು ತನಕ ಫುಲ್ ಓವರ್ಕಮ್ ಆಗಿ ಸ್ಟಾಕ್ಸ್ ಬರುತ್ತೆ ಅಲ್ಲ ಅಣ್ಣ, ಆ ಟೈಮಲ್ಲಿ ಡಿಮ್ಯಾಂಡ್ ಸ್ವಲ್ಪ ಕಡಿಮೆ ಆಗುತ್ತೆ.
ಹ್ಞೂ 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 ಹ್ಞೂ
ಆ ಡಿಮ್ಯಾಂಡ್ ಕಡಿಮೆ ಆಗೋವಾಗ ನಾವು ಮೊದಲೇ ಕಾಯಿ ಮೇಲೆ ಅನಲೈಸ್ ಮಾಡ್ಕೋಬೇಕು, ಕಾಯಿ ಮೇಲೆ ಇರ್ಬೇಕು, ಇದು ಇನ್ನೂ ಎಷ್ಟು ದಿವಸ ನಿಂದಿರುತ್ತೆ ಅದು ನೋಡ್ಕೋಬೇಕು.
ಹಾಂ ಹಾಂ
ಅದು ನೋಡಿದ ಮೇಲೆ ನಾವು ಕಟ್ಟಿಂಗ್ ಮಾಡ್ಬೇಕಣ್ಣ. ಆ ಟೈಮಲ್ಲೇ ನಮಗೆ ಪ್ರಾಫಿಟ್ ಲಾಸ್ ಅನ್ನೋದು ಬರುತ್ತೆ.
ಒಂದು ಗಿಡದಿಂದ ಏನು ನಿರೀಕ್ಷೆ ಇರುತ್ತಣ್ಣ? ಈಗ ಒಂದಂದ್ರೆ ಒಂದು ಎಪ್ಪತ್ತು ಸಾವಿರ ಒಂದು ಬಂದೇ ಬರುತ್ತೆ ಒಂದು ಗಿಡದಿಂದ.
ಬರುತ್ತೆ ಅಣ್ಣ. ಅಂದರೆ ಆ ಕಾಯಿ ಮೇಲೆ ಡಿಪೆಂಡ್ ಅಣ್ಣ. ಈಗ ಇವೆರಡು ಗಿಡಲಿಂದ ನಮಗೆ ಐವತ್ತು ಸಾವಿರ ಒಂದೊಂದು ಗಿಡಲಿಂದ ಬರುತ್ತೆ. ಇದು ನೋಡ್ರಿ ಸೆವೆಂಟಿ ಫೈವ್ ಇಯರ್ಸ್ ಗಿಡ, ಇದರಲ್ಲಿಂದ ಎಷ್ಟು ಕಾಯಿಗಳು ಬರ್ಬೋದು? ಟ್ವೆಂಟಿ ಇಯರ್ಸ್ ಕಡಿಮೆ, ಅದರಲ್ಲಿಂದ ಏನು ಮೂವತ್ತು ನಲ್ವತ್ತು ಅಷ್ಟು, ನಲ್ವತ್ತಂದ್ರೆ ಜಾಸ್ತಿ ಆಯ್ತು ಮೂವತ್ತು.
ಹ್ಮ್.
ಇದ್ರಲ್ಲಿಂದ ಏನಿಲ್ಲ ಅಂದ್ರೆ ಕೂಡ ನಲ್ವತ್ತು ಮೇಲೇ ಬರುತ್ತೆ ಅಣ್ಣ.
ಇದಕ್ಕೆ ನೀರಿಂದ ಯಾವ ಥರ ಇರುತ್ತಣ್ಣ?
ಅಣ್ಣ ಇದಕ್ಕೆ ನಮ್ಮ ಪಕ್ಕ ಕಾಲುವ ಇದೆ ದೊಡ್ಡದು, ಅಲ್ಲಿಂದ ನೀರು ಬರುತ್ತೆ ಟ್ವೆಂಟಿ ಫೋರ್ ಅವರ್ಸ್.
ಹಾಂ. ಹ್ಮ್ ಹ್ಮ್
ನಮಗೆ ನೀರಿಂದ ಏನು ಸಮಸ್ಯೆ ಇಲ್ಲ.
ಹ್ಮ್ ಹ್ಮ್
ಬೋರು ಇದೆ ನಮಗೆ, ಒಂದು ಬಾವಿ ಕೂಡ ಇದೆ. ಮೇನ್ ನೀರು ಇರ್ಬೇಕು ನೋಡ್ರಿ ಅಣ್ಣ ಗೆದ್ದೆಗಳು ಮಾಡ್ಬೇಕಂದ್ರೆ.
ಹಾಂ ಹಾಂ. ಇದನ್ನ ಕಾಯಿ ಆರ್ಸ್ಕೊಂತೀರಾ ಅಥವಾ ಇದಕ್ಕೂ ಆಳುಗಳನ್ನ ಏನಾದರೂ?
ಅಣ್ಣ ಈ ಕಾಯಿ ಬಿದ್ಮೇಲೆ ಆರ್ಸಕ ನಮ್ಮ ಆಳ್ಗಳು ಇದಾವ ಅಲ್ಲಿ, ಅವ್ರು ಬಂದು ತಗೊಂಡು ಹೋಗ್ತಾರ.
ಹಾಂ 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 ಹಾಂ.
ಮೇಂಟೆನೆನ್ಸ್ ಇರುತ್ತೆ ಅಣ್ಣ ಇದಕ್ಕೆ, ಮೇಂಟೆನೆನ್ಸ್
ಮೇಂಟೆನೆನ್ಸ್ ಇರುತ್ತಣ್ಣ. ಈಗ ದೊಡ್ಡವಾದ್ಮೇಲೆ ಮೇಂಟೆನೆನ್ಸ್ ಯಾವ ಥರ ಇರುತ್ತಣ್ಣ? ಈ ಚಿಕ್ಕವಿದ್ದಾಗ ಓಕೆ, ಮೇಂಟೆನೆನ್ಸ್ ಎಲ್ಲ ಆ ಕಳೆ ತಕೊಳ್ಳೋದು ಅದೆಲ್ಲ ಇದಿರುತ್ತೆ. ದೊಡ್ಡವಾದ್ಮೇಲೆ ಯಾವ ಥರ ದೊಡ್ಡ ಗಿಡಗಳು ಇರ್ತವೆ, ಕಟಿಂಗ್ಸ್ ಯಾವ ಥರ ಇರುತ್ತೆ, ಹೂವಿಂದು ಸೆಟ್ಟಿಂಗ್ಸ್ ಯಾವ ಥರ ಇರುತ್ತೆ?
ಕಟ್. ಹ್ಮ್ ಅಣ್ಣ ದೊಡ್ಡದಾದ್ಮೇಲೆ ಎಷ್ಟು ದೊಡ್ಡದಾದ್ರೆ ಅಷ್ಟೇ ರಿಸ್ಕ್ ಇರುತ್ತೆ.
ಹಾಂ ಹಾಂ.
ಆದ್ರೆ ಇದನ್ನ ಮೇಂಟೆನೆನ್ಸ್ ಮಾಡೋದು ಅಷ್ಟೇ ಈಸಿ. ಸಣ್ಣ ಗಿಡಲಿಂದ ದೊಡ್ಡ ಗಿಡಗಳು ಮೇಂಟೆನೆನ್ಸ್ ಈಸಿ.
ಹ್ಞೂ ಹ್ಞೂ ಹ್ಞೂ
ಇದಕ್ಕೇನು ಅಷ್ಟು ನೀರು ಅವೆಲ್ಲ ಬೇಡ ಅಣ್ಣ ಇದಕ್ಕೆ.
ಹ್ಞೂ ಹ್ಞೂ.
ಇದಕ್ಕಂದ್ರೆ ಇವು ಆಲ್ರೆಡಿ ಸ್ಟ್ರೆಂತ್ ಮೇಲೆ ಇರ್ತಾವೆ ದೊಡ್ಡ ಗಿಡಗಳು. ಸಣ್ಣದು ಇನ್ನ ಬೆಳೆವು, ಅದಕ್ಕೆ ಚೆನ್ನಾಗ ನೀರು ಹಾಕ್ಬೇಕು, ಅವೆಲ್ಲ ಹಾಕ್ಬೇಕು. ಇದಕ್ಕೆ ಅಷ್ಟು ಬೇಡ ಅಣ್ಣ. ಇದಕ್ಕೆ ಆಲ್ರೆಡಿ ಎಲ್ಲ ಪ್ರೋಟೀನ್ ಮೇಲೆ ಫುಲ್ ಎನರ್ಜಿ ಮೇಲೆ ಇರುತ್ತೆ ಈ ಗಿಡ. ಟೈಮಿಗೆ ನೀರು ಅವೆಲ್ಲ ಹಾಕಿದ್ರೆ ಸಾಕು ಇದಕ್ಕೆ, ಸಾಕು.
ನೀರು ಗೀರು ಕೊಟ್ಕೊಂತ ಹೋಗ್ಬಿಟ್ರೆ ಆಯಿತು, ಮತ್ತೇನು ಇದಕ್ಕೇನು ಕೊಡೋದು ಬೇಕಿಲ್ಲ ಅಣ್ಣ ಅದಕ್ಕೆ.
ಮತ್ತೆ ಏನು ಬೇಡ ಅಣ್ಣ ಇದಕ್ಕೆ.
ಹ್ಞೂ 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 ಹ್ಞೂ. ಇದಕ್ಕೆ ಬಂದು ಮತ್ತೆ ರೋಗಗಳು ಯಾವ ಥರ ಬರ್ತಾವಣ್ಣ?
ರೋಗಗಳು ನೋಡ್ರಿ ಅಣ್ಣ ಕನ್ಫರ್ಮ್ ಬಂದೇ ಬರುತ್ತೆ ಅಣ್ಣ.
ಬರ್ತಾವಣ್ಣ, ಇದಕ್ಕೂ ಕೂಡ ಬರ್ತಾವೆ? ಹಾಂ
ಅದ್ರಲ್ಲಿಂದಾನೇ ಜಾಸ್ತಿ ನಮ್ಮ ಫಾರ್ಮರ್ಸ್ಗಳು ನಷ್ಟ ಆಗೋದು.
ಹಾಂ ಹಾಂ.
ಜಿಗ್ಗಿ ಅಂತಾರ, ಜಿಗ್ಗಿ ಅಂತಾರ, ಮಂಗ ಅಂತಾರ, ಮತ್ತೆ ಹುಳಗಳು ಬೀಳೋದು ಕಾಯಿ ಮೇಲೆ, ವೈಟ್ ಪ್ಯಾಸ್ ಥರ ಬರೋದು ಅವೆಲ್ಲ ಬರುತ್ತೆ ಅಣ್ಣ.
ಜಿಗ್ಗಿ.
ಅದ್ರಲ್ಲಿಂದ ಎಲ್ಲ ಬರ್ಬೇಕಂದ್ರೆ ಅದು ಜೂನ್ಲಿಂದ ಹಿಡಿದು ನವಂಬರ್ ಡಿಸೆಂಬರ್ವರೆಗೆ ಲಾಸ್ಟ್. ಅದ್ರ ಮೇಲೆ ಅವ ಯಾವುದು ಬರಲ್ಲ.
ಹ್ಞೂ ಹ್ಞೂ.
ಆ ಟೈಮಲ್ಲಿ ನಾವು ಸ್ವಲ್ಪ ಕಾನ್ಸಂಟ್ರೇಟ್ಲಿಂದ ಇದ್ರ ಮೇಲೆ ಗಮನ ಇಟ್ಟು ಚೆನ್ನಾಗಿ ಔಷಧ ಹೊಡೆಯೋದು ಅವೆಲ್ಲ, ನೀರು ಟೈಮ್ ಟೈಮಿಗೆ ಬಿಡೋದು. ಆ ಮೂರು ತಿಂಗಳ ಮಾಡಿದರೆ ಸಾಕಣ, ಇನ್ನು ಮೂರು ತಿಂಗಳ ಚೆನ್ನಾಗಿ ನಮಗೆ ಇದು ಬರುತ್ತೆ. Main weather.
Main weather.
ಹಾಂ
ನಿಮ್ಗೆ ಯಾವಾಗಾದ್ರೂ ಲಾಸ್ ಆಗಿದ್ದು ಉಂಟಣ್ಣ ಇದರಿಂದ? ಸಾಕು ಈ mango farming ಸಾಕು ಅನ್ನೋಂಗೆ ಆಗಿದ್ದು ಉಂಟಣ್ಣ ಯಾವತ್ತಾದ್ರೂ?
ಒಂದು ಸಲ ಅನಿಸ್ತು ಅಣ್ಣ, ಅದು ಟ್ವೆಂಟಿ ಟ್ವೆಂಟಿ ಟೂ ಅಲ್ಲಿ ಲಾಕ್ಡೌನ್ ಬಂತು.
ಹಾಂ ಹಾಂ.
ಆ ಟೈಮಲ್ಲಿ ಎಕ್ಸ್ಪೋರ್ಟಿಂಗ್ ಎಲ್ಲ ನಿಂತೋಗ್ಬಿಟ್ಟೈತೆ.
ಹ್ಞೂ
ಎಲ್ಲ ಕ ಎಷ್ಟು ಏನಿಲ್ಲ ಅಂದ್ರೂ ಕೂಡ ಒಂದು ಐದು ಲಕ್ಷವರೆಗೆ ಖರ್ಚು ಮಾಡೀವಿ.
ಹ್ಞೂ
ಖರ್ಚು ಮಾಡಿ ಈಗ ಅರೆ ಟೈಮಲ್ಲಿ ಲಾಕ್ಡೌನ್ ಬಂದು ನಮಗೆ ಫುಲ್ಲು ನಷ್ಟ ಆಗಿ ಆ ಟೈಮಲ್ಲಿ ಫುಲ್ ಇದಾಗ್ಬಿಟ್ಟಿವಿ ಅಣ್ಣ, ಬೇಡ ಈ ಫಾರ್ಮಿಂಗೇ ಬೇಡ ಅಂತೇಳಿ.
ಹ್ಞೂ ಹ್ಞೂ
ಆದರೆ ಒಂದು ನಂಬಿಕೆ, ಇಷ್ಟು ವರ್ಷದಿಂದ ಬಂದಿಲ್ಲ ಅದು ಈಗ ಹೆಂಗೆ ಬರುತ್ತೆ ಅಂತೇಳಿ ಹಂಗೆ ಮುಂದೆ ವರ್ಷಕೊಂಡು ಹೋಗ್ತಾ ಇದೀವಿ ಅಣ್ಣ.
ಹ್ಞೂ.
ಅಣ್ಣ, ಈಗ ನಾನು ಲಾಭ ನಿರೀಕ್ಷೆ ಮಾಡ್ಬೋದಂದ್ರೆ ಎಷ್ಟು ನಿರೀಕ್ಷೆ ಮಾಡ್ಬೋದಣ್ಣ ಒಂದು ತೋಟದಿಂದ ನಾನು?
ಈಗ ನೋಡ್ರಿ ಅಣ್ಣ, ನಿಮ್ದು ಇನ್ನೂರು ಗಿಡ ಮುನ್ನೂರು ಗಿಡ ಇದ್ವು ಅನ್ಕ, ಅದಕ್ಕೆ ಎಲ್ಲ ಔಷಧ ಅವೆಲ್ಲ ಹೊಡ್ಯಾಕ ಒಂದು ಎರಡು ಲಕ್ಷ ಆಗ್ಬೋದು.
ಹ್ಞೂ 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 ಹ್ಞೂ
ಅದ್ರ ಮೇಲೆ ನಿಮಗೆ ಮತ್ತೆ ನೀವು ತೋಟಗಳು ಲೀಸಿಗೆ ಇಲ್ಲಾಂದರೆ ಬೇರೆಯವ್ರಲಿಂದ ತಗೊಂಡ್ರೆ ಮತ್ತೆ ಅವರಿಗೆ ರೊಕ್ಕ ಕೊಡಬೇಕಾಗ್ತೈತೆ. ಅದೆಲ್ಲ ಸೇರಿ ಅವೆಲ್ಲ ತೆಗೆದು ಒಂದು ಟೋಟಲಿಂದ ನೀವು ಏನಿಲ್ಲ ಅಂದ್ರೆ ಕೂಡ ಒಂದು ಮೂರು ಲಕ್ಷಲಿಂದ ನಾಲ್ಕು ಲಕ್ಷವರೆಗೆ ಪ್ರಾಫಿಟ್ ಮಾಡ್ಕೋಬೋದು. ಹಾಂ, ಇದೇ ನಿಮ್ಮ ಸ್ವಂತ ಭೂಮಿ ಇದ್ದರೆ ಎಂಟು ಲಕ್ಷವರೆಗೆ ಮಾಡ್ಕೋಬೋದು.
ಪ್ರಾಫಿಟ್ ಮಾಡ್ಕೊಳ್ಳೋಣ ಎಂಟು ಲಕ್ಷದವರೆಗೂ ಮಾಡ್ಕೋಬೋದು.
ಎಂಟು ಲಕ್ಷ. ಹಾಂ
ಈ ಲೀಸ್ ಮಾಡ್ಕೊಳ್ಳೋದಕ್ಕೂ ಈಗ ಸ್ವಂತ ತೋಟ ಮಾಡ್ಕೊಳ್ಳೋಕೆ ಏನು ವ್ಯತ್ಯಾಸ ಇರುತ್ತೆ ಅಣ್ಣ?
ಅಣ್ಣ, ಸ್ವಂತ ಇದ್ದರೆ ನಮಗೆ ಇಷ್ಟ ಬಂದಾಗ ಏನಾದರೂ ಮಾಡ್ಕೋಬೋದು. ಲೀಸ್ ಅಂದರೆ ಒಂದೊಂದಕ್ಕೆ ಅವ್ರ ಪರ್ಮಿಷನ್ ಬೇಕು. ಏನನ್ನ ಚೇಂಜಸ್ ಮಾಡ್ಬೇಕಂದ್ರೆ ಕೂಡ ನಮಗೆ ಅನುಕೂಲ ಆಗಿ ಕೂಡ ಮಾಡ್ಬೇಕಂದ್ರೆ ಕೂಡ ಅವ್ರು ಕೇಳಲ್ಲ. ಎದಕ್ಕಂದ್ರೆ ಅವ್ರದ್ದು ಇದು, ನಾವು ಏನು ಚೇಂಜಸ್ ಮಾಡೋಕೆ ಬರಲ್ಲ. ಅದೇ ನಮ್ದು ಇದ್ರೆ ಏನನ್ನ ಬೋರ್ ಹಾಕೋಬೋದು, ಏನನ್ನ ಇರಲಿ ಒಂದು ಚೇಂಜಸ್ ಮಾಡ್ಕೋಬೋದು, ಗಿಡಗಳು ಖಾಲಿ ಮೈದಾನಲ್ಲಿ ಅವೆಲ್ಲ ಹಾಕೋಬೋದು. ಅದೇ ಲೀಸಿಗೆ ಇದಕ್ಕೆ ಡಿಫ್ರೆನ್ಸು. ಮತ್ತು ಅವರು ಇಷ್ಟು ವರ್ಷ ನಾವು ಮಾಡಿದ ಮೇಲೆ ಅವ್ರು ಬಿಟ್ಟೋಗಂದ್ರೆ ಬಿಟ್ಟೋಗ್ಬಿಡ್ಬೇಕು, ಅದು ಒಂದು ಮೇನ್ ಡಿಸ್ಅಡ್ವಾಂಟೇಜು.
ಹ್ಞೂ ಓ, ಲೀಸ್ ತೊಗೊಂಡ್ರೆ ಇದೊಂದು ಪ್ರಾಬ್ಲಮ್ಸ್ಗಳು ಇರ್ತವೆ.
ಇದು ಒಂದು ಡಿಸ್ಅಡ್ವಾಂಟೇಜ್.
ಹ್ಞೂ ಹ್ಞೂ
ಅದೇ ನಮ್ಮ ಸ್ವಂತ ಇದ್ದರೆ ಈ ನಮಗೆ ಇಷ್ಟ ಬಂದಂಗೆ ಇಟ್ಕೋಬೋದು. ಹೇಳ್ತಾ ಇದ್ದೀನಲ್ಲ ಅಣ್ಣ, ಈ ಟೈಮಲ್ಲಿ ಯಾರಿಗೆ ಭೂಮಿ ಇದ್ದರೆ ಅವನೇ ಬರೋ ಕಾಲದಲ್ಲಿ ರಾಜ ಇದ್ದಂಗೆ.
ರಾಜ ಇದ್ದಂಗೆ.
ಅದು
ಹ್ಞೂ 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 ಅಣ್ಣ, ಈಗ ಈಗ ಈ ವಿಡಿಯೋ ನೋಡ್ತಿರ್ತಾರೆ ವ್ಯೂವರ್ಸು, ಅಕಸ್ಮಾತ್ ಅವರು ನಿಮ್ಮ ತೋಟಕ್ಕೆ ಬಂದು ಈ ಕೆ ಜಿ ಬೇಕು ಅಥವಾ ಎರಡು ಕೆ ಜಿ ಬೇಕು ಅಂತ ಕೇಳೋರು ಆಗಿರ್ಬೋದು, ಅಥವಾ ನನಗೆ ಬಲ್ಕಲ್ಲಿ ಬೇಕು ಅಂತ ಕೇಳೋರು, ಅವ್ರಿಗೆ ಆಫರ್ ಏನಿರುತ್ತೆ ಅಣ್ಣಯ್ಯ?
ಖಂಡಿತ ಇರುತ್ತೆ ಅಣ್ಣ ಆಫರು. ಈಗ ಬಲ್ಕಲ್ಲಿ ಬೇಕ ಬೇಕಂದವರಿಗೆ ಬಂದರೆ ಅವರಿಗೆ ಏ ಅವ್ರಿಗೆ ಸ್ಯಾಟಿಸ್ಫೈ ಆದ ರೇಟು ನಾವು ಕೊಡ್ತೀವಿ. ಅವರಿಗೆ ಮತ್ತೆ ನಷ್ಟ ಆಗೋ ರೇಟ್ ನಾವು ಕೊಡಲ್ಲ. ಏನು ಅವ್ರಿಗೆ ಬರಲಿ, ಅವ್ರಿಗೆ ಯಾವ ರೇಟ್ ಅಂತಾರ ಆ ರೇಟಿಗೆ ಅವ್ರು ನಾವು ಕುಂತು ಮಾತಾಡಿ ಒಂದು ರೇಟ್ ಹಾಕಿ ಅವ್ರಿಗೆ ಕೊಡ್ತೀವಿ. ಇದು ಒಂದು ಕೆ ಜಿ ಎರಡು ಕೆ ಜಿ ಅನ್ನೋದು ಅದು ನಾವು ಮಾಡೋಕ್ಕೆ ಬರಲ್ಲ. ಮಾರ್ಕೆಟಲ್ಲಿ ಏನಿರುತ್ತೆ ಅದೇ ಕೊಡ್ತೀವಿ.
ಆ ರೇಟು. ಹ್ಞೂ ಹ್ಞೂ
ಅದರಲ್ಲಿಂದ ಒಂದು ನಲ್ವತ್ತು ಪರ್ಸೆಂಟ್ ಕಡಿಮೆನೇ ಕೊಡ್ತೀವಿ. ಈಗ ಎದಕ್ಕಂದ್ರೆ ಅವ್ರು ಅಲ್ಲಿಂದ ಇಲ್ಲಿಗೆ ಬಂದಿರ್ತಾರ, ಗಿಡ ಒಳಗ್ಲಿಂದ ಡೈರೆಕ್ಟ್ ಕಟ್ ಮಾಡಿ ನಾವು ಅವ್ರಿಗೆ ಬಾಕ್ಸ್ ಪ್ಯಾಕ್ ಮಾಡಿ ಆಲ್ರೆಡಿ ನಮ್ಮದು ಹಂಗೆ ಹೋಗ್ತಾ ಇದಾವಣ್ಣ. ಏನಿಲ್ಲ ಅಂದ್ರೂ ಕೂಡ ಹೊಸಪೇಟೆ, ಕಮಲಾಪುರ ಈ ಸೈಡೆಲ್ಲ ಹತ್ತು ಕೆ ಜಿ, ಇಪ್ಪತ್ತು ಕೆ ಜಿ, ಮೂವತ್ತು ಕೆ ಜಿ ಆ ಥರ ಬರೋದು ಇಲ್ಲಿಗೆ ಡೈರೆಕ್ಟ್ ಬಾಕ್ಸಲ್ಲಿ ಪ್ಯಾಕ್ ಮಾಡ್ಕೊಳೋದು ಹೋಗ್ತಾ ಇದ್ದಾರೆ
ಈಗ ನೀವು ಎಲ್ಲೆಲ್ಲಿಂದ ಎಲ್ಲೆಲ್ಲಿಗೆ ಟ್ರಾನ್ಸ್ಪೋರ್ಟ್ ಮಾಡ್ತಿದ್ದೀರಣ್ಣ ಈಗ?
ಅಣ್ಣ. ಇದು ಲೋಕಲ್ ಒಂದು ನೂರು ಕೆ ಜಿ ಒಳಗಿದ್ರೆ ಹೊಸಪೇಟೆ, ಕಮಲಾಪುರ ಇಲ್ಲೇ ಕಂಪ್ಲಿ ಅಷ್ಟೇ. ಅದೇ ಒಂದು ಒನ್ ಟನ್ ಎರಡು ಟನ್ ಇದ್ದರೆ ಇಲ್ಲಿಂದ ಮಹಾರಾಷ್ಟ್ರ, ಗೋವಾ, ಹೈದ್ರಾಬಾದ್, ಡಿಲ್ಲಿ ಇವೆಲ್ಲ ಹೋಗ್ತಾವಣ್ಣ ನಮ್ಮ ಮಾಲ್ಗಳು.
ಟ್ರಾನ್ಸ್ಪೋರ್ಟಿಂಗ್ ಎಲ್ಲ ನಿಮ್ಮದೇ ಇರುತ್ತಣ್ಣ ಅಥವಾ ನಾವು ಮಾಡ್ಕೋಬೇಕಣ್ಣ?
ಇಲ್ಲ ಅಣ್ಣ, ಅವ್ರ ಪಾರ್ಟಿ ಕಳಿಸ್ತಾರ, ಹಾಂ ಅವರೇ ಕಳಿಸ್ತಾರ,
ಪಾರ್ಟಿ ಕಳಿಸ್ತಾರೆ. ಹ್ಞೂ ಈಗ ಅಕಸ್ಮಾತ್ ನನಗೆ ಟ್ರಾನ್ಸ್ಪೋರ್ಟ್ ನೀವೇ ಮಾಡಿ ಅಂದರೆ ಏನಿರುತ್ತೆ ಅಣ್ಣ?
ಮಾಡ್ಕೊಡೋಣ ಅಣ್ಣ, ಅದರಲ್ಲಿ ಏನಿಲ್ಲ.
ಮಾಡ್ಕೊಡ್ತೀರಣ್ಣ.
ಹಾಂ, ಮಾಡ್ಕೊಡ್ತೀವಿ.
ಹ್ಞೂ ಹ್ಞೂ.
ಅದು ಹೇಳ್ತಾ ಇದೀವಲ್ಲ ಅಣ್ಣ, ಒಂದು ಎರಡು ರೂಪಾಯಿ ಹೆಚ್ಚು ಕಡಿಮೆ ಆಗ್ತೈತೆ ಕಾಯಲ್ಲಿ ಅಷ್ಟೇ, ಏನಿರಲ್ಲ.
ಈಗ ನಿಮ್ಮ ಹತ್ರ ನಾನು ಆರ್ಡ್ರ್ ಮಾಡೋ, ಈಗ ನಾನು ಕಾಯಿಗಳು ತೊಗೋಬೇಕಂದ್ರೆ ಪ್ರೊಸೀಜರ್ ಯಾವ ಥರ ಇರುತ್ತೆ ಅಣ್ಣಯ್ಯ?
ಏನಿಲ್ಲ ಅಣ್ಣ, ನಮ್ಮ ನಂಬರ್ ಇದ್ರಲ್ಲಿ ಕೊಡ್ತೀವಿ, ನಿಮಗೆ ಕೊಡ್ತೀವಿ, ನೀವು ಮೆನ್ಷನ್ ಮಾಡಿ ಆ ನಂಬರಿಗೆ ಕಾಲ್ ಮಾಡಿದರೆ ಸಾಕು. ಅದು ಏನೈತೆ ಒಂದು ಸಲ ಇಲ್ಲಿ ಬಂದು ಅವರು ನೋಡ್ಕೋಬೇಕು. ಎದಕ್ಕಂದರೆ ಅವರು ಮಾರೋರಿಗೆ ಬೇರೆ ಬೇರೆ ಥರ ಮೈಂಡ್ಸೆಟ್ ಇರುತ್ತೆ. ನಮ್ಮ ಕಾಯಿ ಇಷ್ಟು ಸೈಜ್ ಬೇಕು, ಆ ಸೈಜ್ ಬೇಕು, ಈ ಕಾಯಿ. ಅವ್ರು ಡೈರೆಕ್ಟ್ ಇಲ್ಲಿ ಬಂದು ಒಂದು ಸಲ ವಿಸಿಟ್ ಮಾಡಲಿ. ಯಾವ ಕಾಯಿ ಬೇಕಂದರೆ ಅದು ಡೈರೆಕ್ಟ್ ಕಟ್ ಮಾಡಿ ಪ್ಯಾಕ್ ಮಾಡಿ ಅವ್ರಿಗೆ ಕಳಿಸ್ತೀವಿ. ಇಲ್ಲ ವಾಟ್ಸಪ್ಪಲ್ಲಿ ಕೂಡ ನಾವು ಕಾಯಿಗಳು ಕಳಿಸ್ತೀವಿ. ಅವ್ರು ಫಿಫ್ಟಿ ಪರ್ಸೆಂಟ್ ಅಡ್ವಾನ್ಸ್ ಹಾಕಿದರೆ ಸಾಕು. ಕಾಯಿ ಅವ್ರ ಹತ್ರ ಬಂದಮೇಲೆ ಅವ್ರ ಕಾಯಿ ನೋಡಿ ಎಲ್ಲ ಆದಮೇಲೆ ನಮಗೆ ಫುಲ್ ಅಮೌಂಟ್ ಹಾಕಿದ್ರೆ.
ಫುಲ್ ಅಮೌಂಟ್ ಹಾಕಿದ್ರೆ ಆಯ್ತು ಅಣ್ಣ.
ಹ್ಞೂ.
ಹ್ಞೂ ಹ್ಞೂ ಹ್ಞೂ. ಮತ್ತು ಈ ತೋಟದ ವಿಶೇಷ ಏನಣ್ಣಯ್ಯ?
ಈ ತೋಟದ ವಿಶೇಷ ಅಂದರೆ ಇದರಲ್ಲಿ ನೆನಪುಗಳು ಜಾಸ್ತಿ ಇದಾವಣ್ಣ. ಮೊದಲಿಂದ ನಮ್ಮ ತಾತ ಅವೆಲ್ಲ ಮಾಡ್ತಾ ಇದ್ರಲ್ಲ ಅಣ್ಣ,
ಹಾಂ ಹಾಂ ಹಾಂ. ಓ, ನಿಮ್ಮ ತಾತನ ನಿಮ್ಮ ತಾತನ ಕಾಲದಲ್ಲಿ ಲೀಸಿಂದನೇ ಮಾಡ್ಕೊಂಬರ್ತಿದ್ದೀರ?
ಲೀಸಿಂದ ಮಾಡ್ತಾ ಇದ್ವಿ ಅಣ್ಣ. ಸೆವೆಂಟಿ ಫೈವ್ ಇಯರ್ಸ್ಲಿಂದ ಅವರು ಈ ತೋಟ ದಣಿಗಳು ಭಾರಿ ಒಳ್ಳೆಯವ್ರಣ್ಣ.
ಹಾಂ ಹಾಂ ಹಾಂ.
ಈಗ ಮಟ್ಟ ಯಾರಿಗೆ ಕೊಟ್ಟೇ ಇಲ್ಲ ಅವರು.
ಹ್ಞೂ.
ಆ ಕಾಲಲಿಂದ ನಮಗೆ ಕೊಡ್ತಾ ಇದಾರ. ಅವ್ರ ಅಪ್ಪ, ನಮ್ಮ ತಾತವ್ರ ಅಪ್ಪ ಅವರೆಲ್ಲರೂ ಇದ್ರಲ್ಲೇ ಮಾಡ್ಯಾರಣ್ಣ.
ಓಹೋ ಹೋ ಹೋ.
ಫುಲ್ ಹೇಳ್ತಾ ಇದ್ದೇನಲ್ಲ ಅಣ್ಣ, ಇದಕ್ಕೆ ಹಳೆ ಹಿಸ್ಟ್ರಿ ಐತೆ. ನಾನು ಹುಟ್ಟಿಲ್ಲ, ನಮ್ಮ ಅಪ್ಪ ಹುಟ್ಟಿಲ್ಲ, ಅವಾಗ್ಲಿಂದ ಮಾಡ್ತಾ ಇದೀವಿ. ಅವು ಲೀಸಿಂದಾನೇ ಮಾಡ್ತಾ ಇದೀವಿ.
ಅವಾಗಿಂದನೂ ನೀವು ಬರೀ ಲೀಸಿಂದನೇ ಮಾಡ್ಕೊಂಬರ್ತಿದ್ದೀರ? ಹಾಂ ಹಾಂ ಹಾಂ. ಹಾಂ ಅಣ್ಣಯ್ಯ.
ಸೆವೆಂಟಿ ಫೈವ್ ಇಯರ್ಸ್ಲಿಂದ ಮಾಡ್ತಾ ಇದೀವಿ ಅಣ್ಣ. ಇದು ನಮ್ಮ ತಾತ ಆಂಧ್ರಲ್ಲಿ ಇದ್ದ ಫಸ್ಟ್, ಆನ್ ಆಂಧ್ರಲ್ಲಿ ಇದ್ರು.
ಹ್ಞೂ ಹ್ಞೂ. ಆಂಧ್ರಲ್ಲೇ ನಿಮ್ಮ ತಾತ ಇದ್ದಿದ್ದು? ಹ್ಞೂ ಹ್ಞೂ.
ಅಲ್ಲಿ ನಮ್ಮ ಸ್ವಂತ ಭೂಮಿ ಇತ್ತಣ್ಣ. ಏನಿಲ್ಲ ಅಂದ್ರೆ ಕೂಡ ಒಂದು ಇಪ್ಪತ್ತು ಎಕರೆ ಭೂಮಿ ಇತ್ತು ಮಾನ್ಕಾಯ್ದು. ನಮ್ಮ ಮತ್ತೆ ನಮ್ಮ ತಾತ ಇಲ್ಲಿ ಕರ್ನಾಟಕ ಬಂದಮೇಲೆ ಆ ಭೂಮಿ ಮಾರ್ಬಿಟ್ಟ. ಆ ಟೈಮಲ್ಲಿ ಜಸ್ಟ್ ಏನಿಲ್ಲ ಅಂದ್ರೂ ಕೂಡ ಒಂದು ಎರಡು ಲಕ್ಷಕ್ಕೆ ಮಾರ್ಬಿಟ್ಟಾರಣ್ಣ.
ಹಾಂ.
ಇಪ್ಪತ್ತು ಎಕರೆ ಎರಡು ಲಕ್ಷಕ್ಕೆ ಮಾರ್ಯಾರ, ಎರಡು ಲಕ್ಷಕ್ಕೆ ಮಾರ.
ಇಪ್ಪತ್ತು ಎಕರೆನ? ಇಪ್ಪತ್ತು ಎಕರೆನ ಎರಡು ಲಕ್ಷಕ್ಕೆ. ಓ, ಇವಾಗ ಒಂದು ಇನ್ನೂರು ಕೋಟಿ.
ಈಗ ಐದು ಕೋಟಿ ಕೇಳಿದ್ರೆ ಕೂಡ ಕೊಡ್ತಾ ಇಲ್ಲ ಅವರು.
ಐದು ಕೋಟಿಗೆ ಪರ್ ಎಕರ್.
ಐದು ಕೋಟಿ ಕೇಳಿ ಪರ್ ಎಕರ್ ಅಲ್ಲ ಅಣ್ಣ, ಇಪ್ಪತ್ತು ಎಕರ್ ಕೂಡ ಐದು ಕೋಟಿ ಕೇಳಿದ್ರು ಕೂಡ ಕೊಡ್ತಾ ಇಲ್ಲ.
ಹಾಂ ಹಾಂ ಹಾಂ. ಹಾಂ ಹಾಂ.
ಆದ್ರೆ ಒಳ್ಳೇದಾಯ್ತಣ್ಣ, ಇಲ್ಲಿ ಬಂದು ಕೂಡ ನಾವು ಅದೇ ವ್ಯವಸಾಯನ ಕಂಟಿನ್ಯೂ ಮಾಡ್ತಾ ಇದೀವಿ.
ಹ್ಞೂ ಹ್ಞೂ ಹ್ಞೂ.
ನಮ್ಮ ತಾತ ಆ ಟೈಮ್ಲಿಂದ ಇಲ್ಲಿ ಬಂದು ತಗೊಂಡು ಅವ್ರಲಿಂದ ಮತ್ತೆ ನಮ್ಮ ಅಪ್ಪಗೆ, ನಮ್ಮ ಅಪ್ಪಲಿಂದ ಮತ್ತೆ ಈಗ ನಾನು ಅವ್ರ ಹತ್ರ ಟ್ರೈನಿಂಗ್ ತಗೊಂತ ಇದ್ದೀನಿ
ನಿಮ್ದು ಏನು ಎಜುಕೇಷನ್ ಏನು ನಿಮ್ಮದು?
ಅಣ್ಣ. ನಾನು ಇಂಜಿನಿಯರಿಂಗ್ ಮಾಡಿದ್ದೀನಿ, ಗ್ರಾಜುಯೇಷನ್ ಕಂಪ್ಲೀಟ್ ಮಾಡಿದ್ದೀನಿ. ಆದರೆ ಅದರಲ್ಲಿ ಬರೋ ಸ್ಯಾಟಿಸ್ಫಿಕೇಶನ್ ನನಗೆ ಇದರಲ್ಲಿ ಅದರಲ್ಲಿ ಬಂದಿಲ್ಲ. ಅದಕ್ಕೆ ನಮ್ಮ ಅಪ್ಪನ ಜೊತೆ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇದರಲ್ಲಿ ನನಗೆ ತುಂಬ ಇಷ್ಟ ಇದೆ, ಎದಕ್ಕಂದರೆ ಸಣ್ಣ ಇರುವಾಗಲಿಂದ ನೋಡ್ಕೊಂಡು ಬರ್ತಾ ಇದ್ದೀನಿ. ಇದರಲ್ಲಿ ನನಗೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇದೆ. ಅದಕ್ಕಾಗಿ ಆ ಜಾಬ್ ಬಿಟ್ಟು ಜಸ್ಟ್ ಒಂದು ಸ್ಟೂಡೆಂಟಿಗೆ ನಾಲೆಜ್ ಬೇಕಷ್ಟೇ ಅಣ್ಣ. ನಾಲೆಜ್ ಬಂದಮೇಲೆ ಅವನೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ಅದೇ ಒಂದು ಇದು ಇಲ್ಲ, ಎಜುಕೇಷನ್ನೇ ಒಂದು ಇಂಪಾರ್ಟೆಂಟ್ ಇಲ್ಲ. ಇದು ಎಷ್ಟೋ ಮಂದಿಗೆ ನೋಡ್ತಾ ಇದೆಯಲ್ಲ ಅಣ್ಣ, ಎಜುಕೇಷನ್ ಜಾಬ್ ಇಲ್ಲದೆ ಏನೇನೋ ಮಾಡ್ತಾ ಇದ್ದಾರೆ. ಅವ್ರಿಗೆಲ್ಲರಿಗೆ ಹೇಳೋದೊಂದೇ, ಎಜುಕೇಷನ್ is not important ಅಣ್ಣ ಅಷ್ಟೇ.
ಹ್ಞೂ ಹ್ಞೂ.
ಜಸ್ಟ್ ನಾಲೆಜ್ ಬೇಕು ನಮಗೆ. ನಾಲೆಜ್ ಇದ್ದರೆ ಯಾವ್ದ್ರಲ್ಲಿ ಯಾವ ಫೀಲ್ಡನ್ನ ಇರಲಿ ನಾವು ಮುಂದೆ ಒರ್ಸ್ಕೊಂಡು ಹೋಗ್ಬೋದು ಅಣ್ಣ.
ಹ್ಞೂ ಹ್ಞೂ ಅಂದರೆ ಎಜುಕೇಷನ್ ಬೇ ಎದಕ್ಕೆ ಬೇಕು, ಆ ಆ ಇ ಕಲಿಯೋದು ನಮಗೆ ತಿಳುವಳಿಕೆ ಬೇಕು ಅನ್ನೋಕ್ಕಷ್ಟೇ.
ಎಜುಕೇಷನ್ನು ಜಸ್ಟ್ ನಮಗೆ ನಾಲೆಜ್ ಅಣ್ಣ. ಅಂದರೆ ಈ ಗಿಡಗೆ ಎಷ್ಟು ಮಾತ್ರ ಏನು ಕೊಟ್ಟರೆ ನಮಗೆ ಕರೆಕ್ಟ್ ಆಗುತ್ತೆ, ಆ ಎಜುಕೇಷನ್ ನಾಲೆಜ್ ಇರ್ಬೇಕಷ್ಟೇ.
ಹಾಂ ಹಾಂ ಹಾಂ. ಹ್ಞೂ ಓಕೆ, ಈಗ ಒಂದು ಗಿಡ ಏನೋ ನಂಗೆ ಪ್ರಾಬ್ಲಮ್ ಆಗಿದೆ, ಆ ಗಿಡಕ್ಕೆ ಏನು ಕೊಡ್ಬೇಕು ಅನ್ನೋದು ಒಂದು ಇಂಗ್ಲೀಷ್ ಓದಕ್ಕೆ ಬಂದರೆ ಸಾಕು, ಒಂದು kannada ಓದಕ್ಕೆ ಬಂದರೆ ಸಾಕು.
ಹಾಂ ಅಷ್ಟೇ. ಅವು ಎರಡು ಬಂದರೆ ಸಾಕಣ್ಣ, ನಾಲೆಜ್ ಇದ್ದರೆ ಸಾಕು, ಏನನ್ನ ಮಾಡ್ಕೋಬೋದು ಮುಂದೆ.
ಹ್ಞೂ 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 ಅಂದರೆ ನಿಮ್ಮ ತೋಟ, ನಿಮ್ಮ ಪ್ರಕಾರ farming ಅನ್ನೋದು ಬೆಸ್ಟ್ ಅಂತೀರಾ?
ಬೆಸ್ಟ್ ಅಣ್ಣ, ಎಷ್ಟೋ ಬೆಸ್ಟ್.
ಹ್ಞೂ
ಒಬ್ಬರು ಕಾಲು ಕೆಳಗೆ ಕೆಲಸ ಮಾಡೋಕ್ಕಂತ ಮುಂಚೆ ನಮ್ಮ ತೋಟ ನಮ್ಮ ಸ್ವಂತ ಭೂಮಿಯಲ್ಲಿ ನಾವು ಕೆಲಸ ಮಾಡಿದರೆ ಈ ಮುಂದೆ ಏನನ್ನ ಇರಲಿ ನಮಗೆ ಇದ್ರಲ್ಲಿಂದ ಇದು ಇರ್ತೈತೆ ಅಣ್ಣ. ಈಗ ನಾನು ಮಾಡ್ತಾ ಇದ್ದೀನಿ, ನನ್ನ ಮುಂದೆ ಮತ್ತೆ ಫ್ಯೂಚರ್ ಇರುತ್ತೆ, ಅವ್ರು ಕೂಡ ಮಾಡ್ಕೋಬೋದು ಹಂಗಣ್ಣ.
ಹ್ಞೂ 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 ಹ್ಞೂ
ಈ ಜಾಬ್ ನೋಡ್ತಾ ಇದ್ದೀರಲ್ಲ ಅಣ್ಣ, ಈಗ ಟ್ವೆಂಟಿ ಟ್ವೆಂಟಿಲಿಂದ ಎಲ್ಲರಿಗೆ ಇದು ಮಾಡೋದು, ತೆಗೆದು ಬಿಡೋದು ಎಲ್ಲರಿಗೆ ಜಾಬ್ಲಿಂದ ಎಲ್ಲ ನೋಡ್ತಾ ಇದೀವಿ ಅಣ್ಣ.
ಹ್ಞೂ ಹೌದೌದು.
ಎಷ್ಟೋ ಮಂದಿ ಸಾಲ ಮಾಡಿ ಜಾಬಲ್ಲಿ ಸೇರಿರ್ತಾರ, ಒಂದೇ ಸಡನ್ ಆಗಿ ಹೊರಗೆ ಬಂದ್ರೆ ಅವನ ಲೈಫ್ ಏನಾಗ್ಬೇಕಣ್ಣ?
ಹ್ಞೂ ಏನು ಮಾಡ್ಬೇಕನ್ನೋ ಗೊತ್ತಿರಲ್ಲ, ಏನಿಲ್ಲ.
ಹಾಂ, ಏನು ಮಾಡ್ಬೇಕು ಗೊತ್ತಾಗಲ್ಲ, ಸರಿನಾ?
ಹ್ಞೂ ಹ್ಞೂ
ಅದೇ ನಮ್ಮ ಸ್ವಂತ ಭೂಮಿ ಇದ್ರೆ ನಾವು ಏನನ್ನ ಮಾಡ್ಕೋಬೋದು, ಯಾರಿಗೆ ಕೇಳಬೇಕು, ಯಾರು ಏನನ್ನ ಮಾಡ್ಕೋಬೋದು ಅಣ್ಣ, ಆರಾಮಾಗಿರ್ಬೋದು.
ಅದೇ ಅದೇ. ತೋಟಾರ ಮಾಡ್ಕೋಬೋದು, ಇಲ್ಲ ತರಕಾರಿ ಆದರೂ ಬೆಳ್ಕೋಬೋದು. ಹ್ಞೂ ಹ್ಞೂ
ಅಂದರೆ ಹೇಳ್ತಾ ಇದ್ದೆ ನಾನು, ಫಾರ್ಮರ್ ಲೈಫ್ ಸ್ವಲ್ಪ ಕಷ್ಟನೇ ಇರುತ್ತೆ, ಆದರೆ ಇದರಲ್ಲಿ ಯಾರ ಮುಂದೆ ತಲೆ ಬಗ್ಸೋದು ಇರಲ್ಲ. ನಮ್ಮ ಸ್ವಂತ ಭೂಮಿ, ನಾವೇ ರಾಜ ಇಲ್ಲಿ. ಅಲ್ಲಿ ಹೊರ ಕೆಲ್ಸಕ್ಕೆ ಹೋದ್ರೆ ಅವನ ಕಾಲು ಕೆಳಗೆ ಕುಂದಿರ್ಬೇಕು ನಾವು.
ಹೌದೌದು. ಅವ್ನು ಹೇಳಿದ್ ಮಾಡಬೇಕು.
ಹಾಂ, ಹಂಗ.
ಹ್ಞೂ ಇವೆಲ್ಲ ಎಪ್ಪತ್ತೈದು ವರ್ಷ ಗಿಡ ಗಿಡಗಳಣ್ಣ ಇವೆಲ್ಲ?
ಇವೆಲ್ಲ ಎಪ್ಪತ್ತೈದು ವರ್ಷ ಗಿಡಗಳು ಇವೆಲ್ಲ.
ಹಾಂ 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 ಹಾಂ. ಈ ಗಿಡಗಳು ಹಾಳಾಗಿರೋದು ಅಂತ ಏನೂ ಇಲ್ವೇ ಇಲ್ಲ ಅಣ್ಣ ಇದ್ರಾಗೆ?
ಅಂದ್ರೆ ನೋಡ್ರಿ ಅಣ್ಣ, ಏಯ್ಟಿ ಇಯರ್ಸ್ ದಾಟಿದ ಮೇಲೆ ಒಂದೊಂದು ಗಿಡ ಒಣಗೋಗ್ತಾವಣ್ಣ.
ಹ್ಞೂ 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 ಹ್ಞೂ
ಅದಕ್ಕೆ ಸ್ವಲ್ಪ ಏಜ್ ಆಗಿರುತ್ತಲ್ಲ, ನಾವು ಅವಾಗಲೇ ಕಂಡು ಹಿಡಿತೀವಿ. ಅದು ಒಂದೊಂದು ಕಾಲಿ ಅವೆಲ್ಲ ಡ್ರೈ ಆಗೋದು, ಕೆಳಗೆ ಬಿಡೋದು.
ಹ್ಞೂ ಹ್ಞೂ
ಆ ಟೈಮಲ್ಲಿ ನಾವು ಕೆಳಗ್ಲಿಂದ ಕಟ್ ಮಾಡಿ ಮತ್ತೆ ಅಲ್ಲಿ ಬೇರೆದು ಇದು ಹಾಕ್ತೀವಣ್ಣ.
ಬೇರೆ ಅದು ಸಸಿ ಹಾಕ್ಬಿಡ್ತಾರಣ್ಣ.
ಇಲ್ಲಾಂದರೆ ಹಾಫ್ ಗಿಡ ಕಟ್ ಮಾಡ್ತೀವಣ್ಣ, ಫುಲ್ ಹಾಫ್ ಗಿಡ ಕೆಳಗೆ ಕರೆಕ್ಟ್ ರೂಟ್ಸ್ ಹಂಗೆ ಇರ್ತಾವೆ.
ಹ್ಞೂ
ಹಾಫ್ ಗಿಡ ಕಟ್ ಮಾಡಿ ಬಿಟ್ರೆ ಮತ್ತೆ ಅದು ಇದು ಮತ್ತೆ ಬೆಳೆಯುತ್ತೆ ಹಂಗಣ್ಣ.
ಮತ್ತೆ ಬೆಳೀತಣ್ಣ. ಹ್ಞೂ ಹ್ಞೂ ಹ್ಞೂ
ಅಣ್ಣ ಇದು ನಮ್ಮ ಜಾಗ ಮೊದಲು ಖಾಲಿ ಇತ್ತು, ಈ ಖಾಲಿ ಎದಕ್ಕೆ ಬಿಡೋದು ಅಂತೇಳಿ ಮತ್ತೆ ನಾವು ಇಲ್ಲಿ ಮಾವಿನಕಾಯಿಗಳು ನಾಟಿವಿ ನೋಡ್ರಿ.
ಹಾಂ ಹಾಂ.
ಅದು ಎಷ್ಟೆಷ್ಟು ಡಿಫ್ರೆನ್ಸ್ ಇಟ್ಟಿವಿ ನೋಡ್ರಿ ಒಂದೊಂದು ಗಿಡಕ್ಕೆ.
ಅದೇ ಅದೇ ಅದೇ. ಈ ಮೂವತ್ತೈದು ಮೂವತ್ತೈದು ಇದೆ ಅಣ್ಣ ಇದು?
ಮೂವತ್ತೈದು ಮೂವತ್ತೈದು ಇದು.
ಮೂವತ್ತೈದು ಮೂವತ್ತೈದು.
ಹಾಂ, ಇದು ಎಲ್ಲ ಬಂದು ಸಿಕ್ಸ್ ಮಂತ್ಸ್ಲಿಂದ ನೈನ್ ಮಂತ್ ಗಿಡಗಳು.
ಹ್ಞೂ ಹ್ಞೂ
ಇದು ಈಗ ಕಾಯಿ ಬರಲ್ಲ, ಏನಿಲ್ಲ ಅಂದ್ರೆ ಕೂಡ ಒಂದು ಎರಡು ವರ್ಷ ಆಗಬೇಕು, ಇಲ್ಲಾಂದ್ರೆ ಒಂದು ವರ್ಷ ಆದಮೇಲೆ ಬರುತ್ತೆ ಅಣ್ಣ ಕಾಯಿ.
ಮೂವತ್ತೈದು ಮೂವತ್ತೈದು ಮಾಡ್ಕೊಂಡಿದ್ರೆ ಎಲ್ಲ.
ಹಾಂ ಅಷ್ಟೇ.
ಎಷ್ಟು ಎಕರೆ ಹಾಕಿದ್ರಣ್ಣ ಇದು?
ಇದು ಬಂದು ಎರಡು ಎಕರೆ ಇದಾವಣ್ಣ, ಅಲ್ಲಿಂದ ಇಲ್ಲಿ ಮಟ್ಟ ಎರಡು ಎಕರೆ, ಒಂದು ಎಕರೆ, ಒಂದೂವರೆ ಎಕರೆ ಇದೆ ಅಣ್ಣ.
ಎ ಹಾಂ ಹಾಂ ಹಾಂ. ಎಷ್ಟು ಗಿಡಗಳು ಕೂತಿದ್ದಾವಣ್ಣ?
ಅಣ್ಣ ಇಲ್ಲಿ ಏನಿಲ್ಲ ಅಂದ್ರೂ ಕೂಡ ಒಂದು ಏನು ಒಂದು ಐವತ್ತರಿಂದ ಅರವತ್ತು ಗಿಡ ಇದಾವೆ ಅಷ್ಟೇ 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 ಅಣ್ಣ.
ಐವತ್ತರಿಂದ ಅರವತ್ತು ಅಷ್ಟೇ ಅಣ್ಣ. ಹಾಂ, ಮೂವತ್ತೈದು ಮೂವತ್ತು.
ಜಾಸ್ತಿ ಆಗ್ಬಾರ್ದು ಅಣ್ಣ, ಜಾಸ್ತಿ ಹಾಕಿದ್ರೆ ಇದರಲ್ಲಿ ಇರೋ ಭೂಮಿಯಲ್ಲಿರೋ ಪ್ರೋಟೀನ್ ಎಲ್ಲ ಕರೆಕ್ಟಾಗಿ ಹೋಗಲ್ಲ ಅಣ್ಣ, ಅಷ್ಟೇ ಮೇನು.
ಹಾಂ ಹಾಂ. ಹ್ಞೂ ಹ್ಞೂ
ಈಗ ಒಂದು ಗಿಡಕ್ಕೆ ಎಷ್ಟು ಪ್ರೋಟೀನ್ ಬೇಕು ಅಷ್ಟು ಬರಲ್ಲ ಹತ್ರ ಹತ್ರ ಹಾಕಿದ್ರೆ
ಇದು ದಾಳ ಏನು ಹಾಕ ಇದನ್ನ ಏನು ಹಾಕೊಂಡ್ರೆ ಸ್ಟಾರ್ಟಿಂಗು ಈ ಕುಣಿ ಎಲ್ಲ ತೆಗಿಬೇಕಾದ್ರೆ ಸಸಿಗಳನ್ನ ಯಾವ ಥರ ನಾಟಿ ಮಾಡ್ಕೊಂಡ್ರೆ ಅಣ್ಣ?
ಅಣ್ಣ. ಇದು ಫಸ್ಟ್ ನಾವೆಲ್ಲ ನೀರು ಬಿಟ್ಕೊಂಡು ಭೂಮಿನ ಕರೆಕ್ಟಾಗಿ ಇದು ಮಾಡ್ಬೇಕಣ್ಣ ಟ್ಯಾಕ್ಟ್ರಲಿಂದ.
ಹ್ಞೂ ಹ್ಞೂ ಹ್ಞೂ
ಮಾಡಿದ್ಮೇಲೆ ಫಸ್ಟು ಇದೆಲ್ಲ ಸಾಯಿಲ್ ಟೆಸ್ಟ್ ಮಾಡ್ಬೇಕು ನಾವು. ಈ ಸಾಯಿಲಲ್ಲಿ ಬೆಳೀತೈತಾ ಇಲ್ಲ, ಬರುತ್ತೆ ಇಲ್ಲ ಅಂತ. ಬರ್ತೈತೆ ಅಂದಮೇಲೆ ತಾಂಬಂದು ಒಂದೊಂದು ಏನಿಲ್ಲ ಅಂದ್ರೂ ಕೂಡ ಮೇನು ನಾವು ಕಾಯಿ ಮೇಲೆ ಫೋಕಸ್ ಮಾಡಬೇಕು. ಯಾವ ಕಾಯಿಗೆ ಡಿಮ್ಯಾಂಡ್ ಜಾಸ್ತಿ ಇದೆ ಆ ಕಾಯಿ ತಗೊಂಬಂದು ಕರೆಕ್ಟ್ ಆ ಗಿಡಗಳು ತಗೊಂಬಂದು ನಾವು ನಾಟ್ತೀವಿ ಅಣ್ಣ.
ಇಲ್ಲಿ ಯಾವ ವೆರೈಟಿ ಇದೆ ಅಣ್ಣ ಇಲ್ಲಿ?
ಇಲ್ಲೆಲ್ಲ ಹೇಳ್ತಾ ಇದ್ದೇನಲ್ಲ ಅಣ್ಣ, ಇವೆಲ್ಲ ಆಪೂಸು ಬೇಣಿಶ ಬೇಣಿಶ ಅವು ಎರಡೇ ಇರೋದಣ್ಣ.
ಆಫೀಸು ಬೇನೆಸ್ ಅಷ್ಟೇ. ಹಾಂ ಹಾಂ ಹಾಂ
ಅದಕ್ಕೆ ಡಿಮ್ಯಾಂಡ್ ಜಾಸ್ತಿ ಇದೆ ನಮ್ಮ ಹತ್ರ. ಲಾಸ್ಟ್ ಬರೋವರೆಗೆ ಅವು ಎರಡು ಜಲ್ದಿ ಖಾಲಿ ಆಗ್ತಾವೆ. ಅದಕ್ಕೆ ನಾವು ಆ ಗಿಡಗಳನ್ನೇ ನಾಟಿದ್ವಿ
ಹ್ಞೂ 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 ಒಂದು ಸೀಸನ್ ಬಂದರೆ ನೀವು ಎಷ್ಟು ಲಾಭ ತೊಗೊಂತೀರಣ್ಣ?
ಅಣ್ಣ. ನಮ್ಮದು ಎಲ್ಲ ತೋಟದ ಮೇಲೆ ಬಂದು ಇಪ್ಪತ್ತು ಲಕ್ಷವರೆಗೆ ಬರುತ್ತೆ ಅಣ್ಣ.
ಒಂದು ತೋಟದಿಂದ ಎಲ್ಲ ಸೇರಿ ಇಪ್ಪತ್ತು ಲಕ್ಷ.
ಹ್ಞೂ, ಒಂದು ತೋಟ ಅಲ್ಲ ಅಣ್ಣ, ಮೂರು ತೋಟ ಇದಾವೆ.
ಮೂರು ತೋಟದಿಂದ ಇಪ್ಪತ್ತು ಲಕ್ಷ.
ಎಲ್ಲದರಲ್ಲಿಂದ ಇಪ್ಪತ್ತು ಲಕ್ಷ ಬರುತ್ತೆ. ಖರ್ಚು ಎಲ್ಲ ತೆಗೆದು ನಮಗೆ ಖರ್ಚು ಎಲ್ಲ ಬಂದು ಒಂದು ಹತ್ತು ಲಕ್ಷಲಿಂದ ಹತ್ತು ಲಕ್ಷ ಆಗಲ್ಲ, ಒಂದು ಏಳರಿಂದ ಅಷ್ಟೇ ಅಣ್ಣ.
ಏಳರಿಂದ ಒಂದು ಎಂಟು ಲಕ್ಷ ಬರ್ಬೋದು ಖರ್ಚು. ಹಾಂ ಹಾಂ ಈ
ಆ ಖರ್ಚೆಲ್ಲ ತೆಗೆದು ನಮಗೆ ಇಪ್ಪತ್ತು ಲಕ್ಷವರೆಗೆ ಉಳಿತೈತೆ ಅಣ್ಣ, ಇಪ್ಪತ್ತು ಇಪ್ಪತ್ತೈದು ಲಕ್ಷ.
ಈ ಥರ ನೀರು ಬಿಟ್ಬಿಡ್ತೀರಣ್ಣ ಇದನ್ನು?
ಹಾಂ, ಫುಲ್ ಗಿಡ ಜಸ್ಟ್ ನಾನ್ಬೇಕಷ್ಟೇ.
ಹಾಂ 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 ಹಾಂ
ಈ ಥರ ನೀರು ಒಂದು ದಿವಸ ಬಿಟ್ಟರೆ ಮತ್ತೆ ಒಂದು ವಾರವರೆಗೆ ಕೊಡಲ್ಲ ಅಣ್ಣ.
ಹ್ಞೂ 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 ಒಂದು ವಾರದವರೆಗೆ ಕೊಡೋದೇ ಇಲ್ಲ.
ಫುಲ್ಲು ಸ್ವಲ್ಪ ಡ್ರೈ ಆಗಬೇಕು ನೆಲ.
ಹಾಂ ಹಾಂ ಹಾಂ
ಮೇಲೆ ಮೇಲೆ ನೀರು ಕೊಟ್ಟರೆ ಕೂಡ ಗಿಡ ಸತ್ತೋಗ್ಬಿಡ್ತಾವೆ. ನೀರು ಕೊಟ್ಟೇ ಇಲ್ಲ ಅಂದ್ರೆ ಕೂಡ ಅವಾಗ ಕೂಡ ಸತ್ತೋಗ್ಬಿಡ್ತಾವೆ.
ಈ ಯಾವ ಮಣ್ಣಣ್ಣ ಇದು?
ಇದು ಬಂದು ಅಣ್ಣ ರೆಡ್ ಸ್ಯಾಂಡ್ ಅಂತಾರಣ್ಣ.
ರೆಡ್ ಸ್ಯಾಂಡಾ ಇದು?
ರೆಡ್ ಸ್ಯಾಂಡ್ ಅಂತ ಅಂದರೆ ರೆಡ್ ಸ್ಯಾಂಡ್ ಅಂದರೆ ಅದು ಹಿಲ್ಸ್ ಮೇಲೆ ಇರುತ್ತೆ ಅಲ್ಲ ಅಣ್ಣ, ಅಂಥದ್ದು ಕೂಡ ಇಲ್ಲ, ಒಂಥರ ರೆಡ್ ಸ್ಯಾಂಡ್ ಅಣ್ಣ ಇದು.
Okay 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 okay. ಹಾಂ ಹ್ಞೂ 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 ಹ್ಞೂ
ಇದ್ರಲ್ಲಿಂದ ಕನ್ಸ್ಟ್ರಕ್ಷನ್ ಅವೆಲ್ಲ ಮಾಡ್ತಾರ.
ಅದೇ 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 ಅದೇ.
ಹಾಂ, ಆ ಥರ ಸ್ಯಾಂಡ್ ಅದು ಈ ಥರ ಇರುತ್ತೆ ಅಣ್ಣ. ಈ ಥರ ಸ್ಯಾಂಡಲ್ಲಿ ಚೆನ್ನಾಗ ಎನರ್ಜಿ ಇರುತ್ತೆ.
ಹ್ಞೂ ಹ್ಞೂ ಈ ಥರದ ಮಣ್ಣು. ಹಾಂ ಹಾಂ
ಇನ್ನೂ ಎನರ್ಜಿ ಬೇಕಂದ್ರೆ ಬ್ಲ್ಯಾಕ್ ಸ್ಯಾಂಡ್ ಬರುತ್ತೆ, ಅದರಲ್ಲಿ ಇನ್ನೂ ಸ್ವಲ್ಪ ಎನರ್ಜಿ ಇರುತ್ತೆ ಆ ಸ್ಯಾಂಡಲ್ಲಿ.
ಹಾಂ ಹ್ಞೂ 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 ಇದು ಎರಡು ಎಕರೆ ಇದೆ ಅಣ್ಣ ಇದು.
ಇದು ಎರಡು ಎಕರೆ ಇದೆ.
ಹ್ಞೂ ಹ್ಞೂ ಆಲ್ಮೋಸ್ಟ್ ನೀವೆಲ್ಲ ಈ mango ನ ಮಾಡ್ತಿರೋದಾ? ಇದು ಬಿಟ್ಟರೆ ಮತ್ತೆ ಬೇರೆ ಏನೂ ಇಲ್ವಾ?
ಇದೆ ಅಣ್ಣ, ಬೇರೆ ಬಿಸ್ನೆಸ್ ಇದೆ. ಏನಂತಾರ, ಬಾಳೆಹಣ್ಣು ತೋಟಗಳಿದೆ.
ಬಾಳೆ ತೋಟನೂ ಇದೆ. ಹಾಂ ಹಾಂ ಹಾಂ
ಹ್ಞೂ, ಅವು ಇದು. ಮತ್ತು ಇದು ವೆಜಿಟೇಬಲ್ಸ್ ಇದಾವೆ. ಅಂದರೆ ಈಗ ಸೀಸನ್ ಮುಗಿತೈತೆ, ಎಲ್ಲೆಲ್ಲಿ ನಮ್ಮ ಖಾಲಿ ಜಾಗ ಇರುತ್ತೆ ಅಲ್ಲೆಲ್ಲ ವೆಜಿಟೇಬಲ್ಸ್ ಹಾಕ್ತೀವಿ.
ವೆಜಿಟೇಬಲ್ಸು ನೀವೇ ಇದು ಮಾಡ್ತೀರಾ? ಹಾಂ ಓಕೆ ಓಕೆ ಓಕೆ.
ಅಂದರೆ ಅಷ್ಟು ಹಾಕಲ್ಲ ಅಣ್ಣ, ಏನು ಒಂದು ಸ್ವಲ್ಪ ಜಸ್ಟ್ ಮಾರ್ಕೆಟಿಂಗ್ ಇಲ್ಲೇ ಲೋಕಲ್ ಲೋಕಲ್ ಅಷ್ಟೇ.
ಹ್ಞೂ ಮಾರ್ಕೆಟಿಂಗ್, ಲೋಕಲ್ ಮಾರ್ಕೆಟಿಂಗ್ ಏನು ಬೇಕು ಅದು ಮಾಡ್ಕೋತೀರಾ?
ಹ್ಞೂ, ಹಂಗೆ ಮಾಡ್ಕೊಂತೀವಿ.
ಹಾಂ
ಟೈಮ್ ಪಾಸ್ ಅಣ್ಣ. ಈಗ ಸಿಕ್ಸ್ ಮಂತ್ಸ್ ಫ್ರೀ ಇರೋಕನ್ನ ಮುಂಚೆ ನಮಗೆ ಜಾಗ ಇದೆ, ಆ ಟೈಮಲ್ಲಿ ಅಲ್ಲಿ ಹಾಕೊಂಡು ವೆಜಿಟೇಬಲ್ಸು ಬಾಳೆಹಣ್ಣು ಅವೆಲ್ಲ ಆ ಟೈಮಲ್ಲಿ ಬರುತ್ತೆ.
ಹಾಂ ಹಾಂ ಹ್ಞೂ ಓ, ಈ ಥರ ರೋಗ ಬಂದಾಗ ಏನು ತೆಗೆದುಬಿಡ್ತೀರಣ್ಣ ಇದನ್ನು?
ಹಾಂ, ಈಗ ನೋಡ್ರಣ್ಣ, ಈಗ ಇದೆಲ್ಲ ಸ್ವಲ್ಪ ರೋಗ ಬಂದಿದೆ.
ಹ್ಞೂ ಹಾಂ ಹಾಂ
ನಾವು ಈ ಇಲ್ಲಿ ಮಠ ಬಂದಿತ್ತು ರೋಗ, ನಾವು ಇಲ್ಲಿ ಮಠ ಕಟ್ ಮಾಡಿಬಿಡ್ತೀವಿ, ಅರ್ಧ ಕಟ್ ಮಾಡಿಬಿಡ್ತೀವಿ.
ಹಾಂ ಅರ್ಧ ಕಟ್ ಮಾಡಿಬಿಡ್ತೀರಾ?
ಈ ಕರೆಕ್ಟ್ ಎಲ್ಲಿ ಬಂದೈತೆ ಅಲ್ಲಿಗೆ ಕಟ್ ಮಾಡಿ ಅನ್ಕ ಆಲ್ರೆಡಿ ಇದೆಲ್ಲ ಎಫೆಕ್ಟ್ ಆಗಿರುತ್ತೆ.
ಹ್ಞೂ ಹ್ಞೂ
ಅದರಲ್ಲಿಂದ ನಮಗೇನಿಲ್ಲ ಅಂದ್ರೆ ಕೂಡ ಒಂದು ಐದು ಫೀಟ್ ಹಿಂದೆನೇ ಕಟ್ ಮಾಡಬೇಕು, ಇದು ಹಿಂದೆನೇ ಕಟ್ ಮಾಡಬೇಕು ಹಂಗೆ.
ಐದು ಫೀಟ್ ಹಿಂದೆನೇ ಕಟ್ ಮಾಡಬೇಕು. ಹಾಂ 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 ಅವಾಗ ಮತ್ತೆ
ಅದು ಹಂಗೆ ಬಿಟ್ಟಿದ್ರೆ ಎಲ್ಲ ಗಿಡ ತಿಂದು ಬಿಡ್ತೈತೆ ಅಣ್ಣ.
ಹಾಂ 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 ಹಂಗೆ ಗಿಡಗಳು ಹೋಗಿದ್ದು ಉಂಟಣ್ಣ ಇದರಲ್ಲಿ?
ಏನಣ್ಣ?
ಹಂಗೆ ಗಿಡಗಳು ಹೋಗಿದ್ದು ಉಂಟಾ ಇದ್ರಾಗೆ?
ಹೋಗಿದ್ದು ಅಂದ್ರೆ ಹೋಗಿದ್ದೆಲ್ಲ ನಾವು ಕಿತ್ತಾಕ್ಬಿಡ್ತೀವಿ ಅಣ್ಣ ಹೊರಗೆ, ಇಲ್ಲಿ ಇಡಲ್ಲ.
ಕಿತ್ತಾಕ್ಬಿಡ್ತೀರಿ.
ಇಲ್ಲಿ ಇಟ್ಟಿದ್ರೆ ಏನಾಗುತ್ತೆ, ಮತ್ತೆ ಆ ಹುಳಗಳು ಬೇರೆ ಇದಕ್ಕೆ ಅಟ್ಯಾಕ್ ಆಗುತ್ತೆ.
ಹ್ಞೂ ಹ್ಞೂ ಮತ್ತೆ ಸ್ಪ್ರೆಡ್ ಆಗುತ್ತೆ. ಹ್ಞೂ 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 ತುಂಬ thanks ಅಣ್ಣ ನನಗೆ ಮಾಹಿತಿ ಕೊಟ್ಟಕ್ಕೆ. ನಿಮ್ಮದು ಕಾಂಟ್ಯಾಕ್ಟ್ ನಂಬರು ಡೀಟೇಲ್ಸ್ ಎಲ್ಲ ಹಾಕಿರ್ತೀನಿ. ಯಾರಾದರೂ ನನಗೆ ಹಣ್ಣುಗಳು ಬೇಕು ಅಂದರೆ ಅವರಿಗೆ ಒಂದು ಒಳ್ಳೆ ರೇಟಲ್ಲಿ ಹಣ್ಣುಗಳನ್ನು ಕೊಡಿ.
ಸರಿ ಅಣ್ಣ, ಖಂಡಿತ ಕೊಡ್ತೀನಿ. ನಿಮ್ಲಿಂದ ಬಂದರೆ ಇನ್ನೂ ಹತ್ತು ಪರ್ಸೆಂಟ್ ಕಡಿಮೆ ಮಾಡಿ ಕೊಡ್ತೀನಿ ಅಣ್ಣ, ಅದರಲ್ಲಿ ಏನಿಲ್ಲ.
ಹಾಂ ಅಣ್ಣಯ್ಯ, ತುಂಬ ಧನ್ಯವಾದ ಅಣ್ಣಯ್ಯ.
Thank you ಅಣ್ಣ.